ಹಲೋ, ಹೇಳಿ ಮಾಧವ್.
ಸರ್. ಅವರು ಒಂದು ಅಜ್ಜಿ, ವಯಸ್ಸಾಗಿರೋ ಅಜ್ಜಿ ಬಂದ್ಬಿಟ್ಟಿದ್ದಾರೆ. ಯಾವ ಊರು ಎತ್ತು ಅಂತ ಹೇಳ್ತಿಲ್ಲ.
ಎಲ್ಲಿಗೆ ಬಂದಾರೆ?
ನಮ್ಮ ಟಿ ನರಸೀಪುರ ಬಸ್ ಸ್ಟ್ಯಾಂಡ್ ಬಂದಿದ್ದಾರೆ.
ಯಾವಾಗ?
ಇವತ್ತು ಮಧ್ಯಾಹ್ನ 3 ಗಂಟೆಯಿಂದ ಬಂದು ಇಲ್ಲೇ ಇದ್ದಾರೆ.
ಹಾ ಹಾ ಹಾ.
ಯಾವ ಯಾವ ಊರು ಏನು ಅಂತ ಹೇಳ್ತಿಲ್ಲ. ಹುಟ್ಟು ಡೇಟ್ ಆಫ್ ಬರ್ತ್ ಎಲ್ಲ ಹೇಳ್ತಾರೆ. 1938ರಲ್ಲಿ ಹುಟ್ಟಿದ್ದು ಅಂತೆಲ್ಲ ಡೇಟ್ ಆಫ್ ಎಲ್ಲ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಮಕ್ಕ ಮರಿ ಯಾರು ಇಲ್ಲ ಅಂತ ಇದಾರೆ.
ಹಾ ಹಾ.
ಇದಕ್ಕೆ ಈಗ ಪೊಲೀಸ್ನವ್ರಿಗೂ ಇನ್ಫಾರ್ಮೇಶನ್ ಮಾಡಿದ್ವು, ನಮ್ಮ ನರಸೀಪುರ ಠಾಣೆಗೂ.
ಹಾ ಹಾ.
ಅವರು ಬಂದು ಎಲ್ಲ ರೀತಿಲೂ ಸಹಕರಿಸಿದ್ರು.
ಹಾ ಹಾ.
ನಾನು ಎಲ್ಲಾರ ಕರ್ಕೋದ್ರೆ ನಾನೇ ಇಲ್ಲೇ ಸತ್ತೋಯ್ತೀನಿ ಅಂತ ಇದ್ರು ಮಾಡ್ತಾರೆ.
ಹಾ ಹಾ ಹಾ.
ಅವ್ರ ಕಡೆಯವ್ರು ಯಾರು ಇದ್ರೆ ತಿಳಿಲಿ ಅಂದ್ಬಿಟ್ಟು.
ಓಕೆ ಮಾಧವ್ ಅವರೇ, ಅವರು ಏನು ಅಂದ್ರೆ ಸಾಂತ್ವನ ಕೆರೆ ತಗೊಂಡೋಗಿ ಬಿಡ್ಬೇಕು ಅವ್ರನ್ನ.
ಹ್ಞೂ. ಹೌದು ಸರ್.
ಈಗ ನಾಳೆ ದಿನ ಏನೋ ಹೆಚ್ಚು ಕಮ್ಮಿ ಮಾಡ್ಕೊಂಡಾಗ ಅದು ಜಿಲ್ಲಾಡಳಿತಕ್ಕೆ ಅಥವಾ ತಾಲೂಕು ಆಡಳಿತಕ್ಕೆ ಒಂದು ಕೆಟ್ಟ ಹೆಸರು ಬರ್ತದೆ.
ಹ್ಞೂ. ಹೌದು.
ಸಾಂತ್ವನ ಕೇಂದ್ರ ಅಂತ ಇರುತ್ತೆ ಪುರಸಭೆ ವ್ಯಾಪ್ತಿ ಮತ್ತು ತಾಲೂಕು ಆಡಳಿತ ವ್ಯಾಪ್ತಿಗೆ, ಅಲ್ಲಿ ಕರ್ಕೊಂಡೋಗಿ ಇರಿಸ್ಬೇಕು ಅವರು.
ಹ್ಞೂ. ಹ್ಞೂ. ಸರ್, ನಮ್ಮ ನರಸೀಪುರದಲ್ಲಿ ಇಲ್ಲ ಸರ್, ಪುರಸಭೆ ವ್ಯಾಪ್ತಿಲೂ ಇಲ್ಲ, ತಾಲೂಕು ಆಡಳಿತಲ್ಲೂ ಇಲ್ಲ ಇಲ್ಲ.
ಹೌದಾ?
ನಮ್ಮ ನರಸೀಪುರದಲ್ಲಿ ಅದು ಆ ಥರ ಇಲಾಖೆ ಇಲ್ಲ ಬಿಡಿ.
ನಮ್ ಬನ್ನೂರ್ಲೇ ಇದೆಯಲ್ಲ ಸರ್ ಈಗ
ಹಾಂ.
ಸಾಂತ್ವನ ಕೇಂದ್ರ ಅಂದ್ರೆ ವೃದ್ಧರ ಆಶ್ರಮ ತರ ಮಾಡಿರ್ತಾರೆ.
ಹಾಂ. ಇಲ್ಲಿ ಸರ್, ಇಲ್ಲಿ ನಮ್ಮ ನರಸೀಪುರದಲ್ಲೂ ಅದು ಒಂದು ಇಲ್ವಲ್ಲ ಸರ್ ಆ ಥರ.
ಹೌದಾ? ಇರ್ಬೇಕಲ್ಲ. ಈಗ ನಮ್ ಬನ್ನೂರ್ ಹೋಬ್ಳಿಲೇ ಐತೆ, ನರಸೀಪುರ ತಾಲೂಕಲ್ಲಿ ಇರ್ಬಾರ್ದಾ?
ಸರ್ ಇಲ್ಲ ಸರ್, ನೀವು ಬಂದು ಯಾರನ್ನಾರ ವಿಚಾರಿಸಿ ಸಾಂತ್ವನ.
ಹ್ಮ್ ಹ್ಮ್. ಅದು ಯಾವ ತರ ಇರುತ್ತೆ ಅಂದ್ರೆ ಪುರಸಭಾ ವ್ಯಾಪ್ತಿಗೆ ಬರುತ್ತೆ.
ಹ್ಞೂ.
ಅಲ್ಲಿ ನಿರಾಶ್ರಿತರು ಅಂದ್ರೆ ಈಗ ಬೇರೆ ಊರಿಂದ ಉದ್ಯೋಗಕ್ಕೆ ಬರೋರು, ಮಹಿಳೆಯರು, ನಿರಾಶ್ರಿತರು, ಅವ್ರಿಗೆ ಆಧಾರ್ ಕಾರ್ಡ್ ಇದ್ರೆ ಅವ್ರು ಸೇರ್ಸ್ಕೋತಾರೆ.
ಹ್ಞೂ. ಹ್ಞೂ. ಹ್ಞೂ.
ಈ ತರ ಸಂತೃಪ್ತರುಗಳು ಯಾರು ಇದ್ರೆ ಅವರು ವರ್ಷ ಪೂರ್ತಿ ಕೂಡ ಇರ್ಬೋದು.
ಹ್ಞೂ. ಸರ್, ಆ ಥರ ಇಲ್ಲಿ ನಮ್ಮ ನರಸೀಪುರದಲ್ಲಿ ಇಲ್ಲ ಯಾವುದೇ ರೀತಿಲೂ.
ಅಂದ್ರೆ ಪರ್ಮಿಷನ್ ಇದೆ, ಏನೋ ಮಾಡಿರ್ತಾರೆ ಗೋಲ್ಮಾಲ್, ಅದು ವಿಚಾರಿಸ್ಬೇಕು ಮತ್ತೆ ಏನಾಗಿದೆ ಅಂತ ಅದು ಕೇಳ್ಕೊಬೇಕು ಆರ್ಟಿಗೆ ಹಾಕಿ.
ಹೌದು ಸರ್. ಹ್ಞೂ. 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 ಹ್ಞೂ.
ಆಯ್ತು. ಈಗ ಮಹಿಳೆ, ವೃದ್ಧ ಮಹಿಳೆ ಎಲ್ಲವರ ಈಗ
ಈಗ KSRTC bus stand ಇದ್ದಾರೆ.
ಇಷ್ಟೊತ್ತಾದ್ರೂನು?
ಹಾಂ, ಇವಾಗ ನಾವು ದೋಸೆ ಎಲ್ಲ ತಿನ್ನಿಸ್ಬಿಟ್ಟು ಅವ್ರಿಗೆ ಬಂದಿದ್ದೀವಿ.
ಹಾ ಹಾ. ನಮ್ಮ ಜೈ ಕನ್ನಡಾಂಬೆ ಮಹಾಸೇನೆಯಿಂದ ತಾವು ನೋಡ್ತಾ ಇದೀರಾ?
ಹೌದು.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಇವಾಗ
ಆಮೇಲೆ ಏನಂತಾರೆ ಅವರು? ಉಳ್ಕೊಳಲ್ಲ, ಎಲ್ಲೂ ಬರಲ್ಲ ಅಂತಾರ?
ನಾನು ಎಲ್ಲೂ ಹೋಗಲ್ಲ, ಅಲ್ಲಿ ಇಲ್ಲಿ ಭಿಕ್ಷೆ ಮಾಡ್ಕೊತೀನಿ, ನಾಳೆಯಿಂದ ಇಲ್ಲೇ ಬಂದು ಬಸ್ ಸ್ಟ್ಯಾಂಡಲ್ಲೇ ಮನಿಕತ್ತೀನಿ, ನಾ ಯಾವ ಆಶ್ರಮಕ್ಕೂ ಹೋಗಲ್ಲ ಅಂತ ಅವ್ರು ಇದು ಮಾಡ್ತಾ ಇದಾರೆ.
ಹಾ. ಹಂಗಲ್ಲ, ಇದು ಪೊಲೀಸ್ ಇಲಾಖೆ ಮನವೊಲಿಸ್ಬೇಕು ಅವ್ರಿಗೆ. ಪೊಲೀಸ್ ಇಲಾಖೆ ಮನವೊಲಿಸಿ.
ಸರ್, ಎಲ್ರೂ ಬೈತಾಳೆ ಸರ್ ಫುಲ್ಲು. ಆಮೇಲೆ ಎಷ್ಟು 90 ವರ್ಷ ಆಗಿದ್ರು ಸರ್, ಗಾದಿ ಮಾತು ಹಂಗೆ ಚಂದಾಗಿ ಮಾತಾಡ್ತಾಳೆ.
ಹಾ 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 ಹಾ.
ಫುಲ್ಲು ಬ್ರಿಲಿಯಂಟು ಇದಿದೆ, ಟ್ಯಾಲೆಂಟ್ ಎಲ್ಲ ಇದೆ.
ಓಕೆ. ಹ್ಮ್.
ಹುಸಿ ಗಾದಿ ಗಾದಿ ಮಾತೆಲ್ಲ ಆಡಲ್ಲ.
ಈ ಪೊಲೀಸ್ ಇಲಾಖೆ ಯಾರು ಬಂದಿದ್ರು, ಏನಂದ್ರು?
ಸರ್, 112ಗೂ ಫೋನ್ ಮಾಡಿದ್ಮ.
ಏನಂದ್ರು?
ಅವರು ಸುಮಾರು ರಿಕ್ವೆಸ್ಟ್ ಎಲ್ಲ ಮಾಡಿದ್ರು ಸರ್.
ಹಾ ಹಾ
ರಿಕ್ವೆಸ್ಟ್ ಮಾಡಿದ್ರು, ಯಾರು ಹೇಳಿದ್ರು ಕೇಳಲ್ಲ. ನೀವೇನಾರ ಇಲ್ಲೇ ಹೇಳಿದ್ರೆ ಇಲ್ಲೇ ಬಸ್ ಸ್ಟ್ಯಾಂಡ್ ಒಳಗೆ ಈ ಗೋಡೆಗೆ ಗುದ್ಕ ಸತ್ತೋಯ್ತೀನಿ ಅಂತ ಇದು ಮಾಡ್ತಾಳೆ.
ಹಾ. ಯಾವ ಊರು ಏನು ಅಂತ ಹೇಳ್ತಾ ಇಲ್ವಾ?
ಯಾವ ಊರೇ ಊರೇ ಹೇಳ್ತಲ್ಲ, ಈ ಬೇರೆ ಎಲ್ಲ ಹೇಳ್ತಾರೆ.
ಹಾ ಹಾ ಹಾ.
ಇವಾಗ ಅವ್ರು ಹುಟ್ಟಿದ ಡೇಟ್ ಆಫ್ ಬರ್ತು, ಅವರು ಎಲ್ಲೆಲ್ಲಿ ಹೋಗಿದ್ರು, ಎಲ್ಲೆಲ್ಲಿ ವಾಸ ಮಾಡಿದ್ರು, ಎಲ್ಲೆಲ್ಲಿ ಭಿಕ್ಷೆ ಮಾಡಿದ್ರು, ಇಂಥ ತಮ್ಮೆಲ್ಲ ಮಾಡೀನಿ.
ಹ್ಮ್ ಹ್ಮ್ ಹ್ಮ್. ಎಲ್ಲೆಲ್ಲಿ ಮಾಡಿದ್ರಂತೆ?
ಸುಮಾರು ಕಡೆ ಎಲ್ಲ ಸುತ್ಕೊಂಡ್ ಬಂದಿದಾರಂತ. ತಲಕಾಡು ಪಂಚಲಿಂಗ ದರ್ಶನ 3 ಸತಿ ಮಾಡಿದಾರಂತ.
ಹಾ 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 ಹಾ.
ಇವೆಲ್ಲ ಹೇಳ್ತಾ ಇದಾರೆ.
ಹ್ಮ್.
ಅವರು ಸ್ವಂತ ಸ್ಥಳ ಅಂತ ಹೇಳ್ತಾ ಇಲ್ಲ, ಮಕ್ಕ ಮರಿ ಯಾರು ಇಲ್ಲ.
ಓಕೆ. ಹಂಗಂತ ಹೇಳ್ತವ್ರಾ?
ಏನಾರ ಮಡಗಿಬೇಕಾದ್ರೆ ಸತ್ಯ ಮಾಡ್ತೀನಿ, ನನ್ಗೆ ಯಾರೂ ಇಲ್ಲ, ನಾನೊಬ್ಬ ಅನಾಥೆ ಅಂತಾನೆ ಹೇಳ್ತಾರೆ.
ಹಾ ಹಾ ಹಾ. ಹ್ಮ್ ಹ್ಮ್. ಈಗ ಹಂಗಾಗಿ ಒಂದು ಆರೋಗ್ಯ ಇಲಾಖೆ ಮತ್ತೆ ಒಂದು ಸಾಂತ್ವನ ಕೇಂದ್ರ ಯಾವ್ದಿದೆ ಅಲ್ಲಿ, ಅಥವಾ ಯಾರನ್ನ ಒಂದು ಸಮಾಜ ಕಲ್ಯಾಣ ಇಲಾಖೆ ಇದೆಯಲ್ಲ, ಆ ಅಧಿಕಾರಿಗಳು ಬಂದು ಅವ್ರಿಗೆ ಮನವೊಲಿಸಿ ಏನೋ ಒಂದ್ ಕರ್ಕೊಂಡೋಗಿ ಎಲ್ಲೋ ಒಂದ್ ಕಡೆ ಬಿಡುವಂತ ಕೆಲಸ ಆಗ್ಬೇಕು, ಅಥವಾ ಅವ್ರ ಪೇರೆಂಟ್ಸ್ ನ ಹುಡ್ಕುವಂತ ಕೆಲಸ ಮಾಡ್ಬೇಕು.
ಹ್ಮ್ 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 ಹ್ಮ್
ಅದಕ್ಕೆ ಜಿಲ್ಲಾ ತಾಲೂಕಾಡಳಿತ ಜಿಲ್ಲಾಡಳಿತ ಇರೋಂಥ ವ್ಯವಸ್ಥೆ.
ಹೌದು ಸರ್.
ಇದು ಕೂಡ ನಾನು ಸುದ್ದಿ ಮಾಡ್ತೀನಿ, ಜನಕ್ಕೆ ಗೊತ್ತಾಗ್ಲಿ.
ಹಾಂ ಸರ್,
ಅವ್ರದ್ದು ಆ ಅಮ್ಮವ್ರದ್ದು ಫೋಟೋ ಏನಾನ ವಿಡಿಯೋ ಏನೋ ಇದೆಯಾ?
ಎಲ್ಲ ಕಳ್ಸೀನಿ ಸರ್ ಇವಾಗ ನಿಮಗೆ.
ನನಗೆ ಈ ಆಡಿಯೋನ ಹಾಕೊಂಡು.
ಹಾಂ ಸರ್,
ಏನು ಇದೇ ಸಾರಿ ಫಸ್ಟ್ ಸಾರಿನ ಅವರು ನರಸೀಪುರಕ್ಕೆ ಬಂದಿರೋದು?
ಇದೇ ಫಸ್ಟ್ ಸತಿ ಸರ್. ಇವತ್ತು ಮಧ್ಯಾಹ್ನ 3 ಗಂಟೆಲಿ ಬಂದರು.
ಹಾ.
ಆದರೂ ನಾನು ಒಂದು ಅನುಮಾನದಿಂದ ಇದು ಮಾಡಿದೆ, ಯಾರೋ
ಹ್ಮ್ ಹ್ಮ್
ಪೇಷಂಟ್ ಇರಬೇಕು ಅಂದ್ಬಿಟ್ಟು ರೆಸ್ಟ್ ರೂಮಲ್ಲಿದ್ದರು ಅಲ್ಲಿ Government KSRTC bus stand ಒಳಗೆ.
ಹ್ಮ್ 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 ಹ್ಮ್. ಹಾ ಹಾ.
ಪುನಃ 7:30ರಲ್ಲಿ ನಮ್ಮ ಟೀಚರ್ ಕೇಳಿದೆ, ಯಾರು ಅಜ್ಜಿ ಅಂತ.
ಹ್ಮ್ ಹ್ಮ್
ಯಾರೋ ಗೊತ್ತಿಲ್ಲ ಕಣೋ, ಈ ಥರ ಬಂದಿದ್ದಾರೆ, ಏನು ಮಾಡೋದು ಅನ್ನೋದು ಗೊತ್ತಿಲ್ಲ ಅಂದಾಗ ನಾನು ಹೋಗಿ ವಿಚಾರಣೆ ಮಾಡಿದಾಗ ನಾನು ಈ ನಿಮ್ಮ ಬನ್ನೂರು ಸ್ಥಳದಿಂದ ಯಾರೋ ಬಸ್ ಹತ್ತಿಸ್ ಕಳಿಸಿರೋದು,
ಹ್ಮ್ ಹ್ಮ್. ಹಾ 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 ಹಾ.
ಚೆನ್ನಾಗಿ ನಡೀತಾರೆ, ಅದು ಇದು ಊರಕೋಲಿದೆ, ಸ್ಟಿಕ್ ಇದೆ, ಸ್ಟಿಕ್ ಹಿಡ್ಕೊಂಡು ಚೆನ್ನಾಗಿ ನಡೀತಾರೆ, ಎಲ್ಲ ಮಾತುಕತೆ ಮಾಡ್ತಾರೆ, ಪ್ರತಿಯೊಂದು ಹೇಳ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಸರ್ ಇದೇ ರೀತಿ ನನಗೆ ಊಟ ಬೇಕು, ತುಂಬಾ ವರ್ಷ ಆಗಿದೆ ಈ ಥರ ನಾನು ತಿಂದು, ನನಗೆ ಈ ಥರನೇ ಊಟ ಬೇಕು ಅಂದರು.
ಹ್ಮ್ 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 ಹ್ಮ್.
ನನಗೆ ಒಂದೇ ಒಂದು ದೋಸೆ ಬೇಕು ಅಂದರು.
ಏನಾರ ಮೈಂಡ್ ಅಪ್ಸೆಟ್ ಆಗಿರೋ ತರ ಕಾಣ್ತಾರ?
ಆಮೇಲೆ ಏನು ಸರ್?
ಮೈಂಡ್ ಅಪ್ಸೆಟ್ ಆಗಿರೋ ತರ ಕಾಣ್ತಾರ?
ಇಲ್ಲ ಇಲ್ಲ ಸರ್, ಎಲ್ಲ ಮಾತಾಡ್ತಾರೆ, ಮೇನ್ ಏನ್ ಅಬ್ಸೆಂಟ್ ಇಲ್ಲ. ಅವ್ರು ಹುಟ್ಟು ಡೇಟ್ ಆಫ್ ಬರ್ತ್ನೇ ಹೇಳ್ತಾವ್ರೆ ಸರ್.
ಹ್ಮ್ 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 ಹ್ಮ್.
ಹಾಂ, 1938ರಲ್ಲಿ ನಾವು ಹುಟ್ಟಿರೋದು ಅಂತ ಹೇಳ್ತಾರೆ.
ಹಾ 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 ಹಾ.
ಜನವರಿ ಫೆಬ್ರವರಿ ಅದ್ಯಾವ್ದೋ ಡೇಟ್ ಎಲ್ಲ ಹೇಳಿದ್ರು.
ಹ್ಮ್ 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 ಹ್ಮ್.
ಈ ಥರ ಎಲ್ಲ ಡೇಟ್ ಎಲ್ಲ ಹೇಳ್ತಾ ಇದಾರೆ.
ಯಾವ ಊರು ಅಂತ ಹೇಳ್ತಲ್ಲ, ಹೆಸ್ರೇನ್ ಹೇಳ್ತಾರೆ?
ಹೆಸರು ಹೇಳ್ತಾ ಇಲ್ಲ, ಊರು ಹೇಳ್ತಾ ಇಲ್ಲ ಸರ್.
ಎಷ್ಟು ಏಜ್ ಆಗಿರ್ಬೋದು?
90 ವರ್ಷ ಅಂತ ಹೇಳ್ತಾ ಇದಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಹ್ಞೂ,
ನೋಡೋಕ್ ಯಾವ ತರ ಅವರು?
ತುಂಬಾ ವಯಸ್ಸಾಗಿದೆ ಸರ್, ಸಣ್ಣ ಪೇಷಂಟ್ ಕಂಡಿದ್ದಾರೆ.
ಹ್ಮ್ ಹ್ಮ್. ಈ ಬನ್ನೂರ್ ಭಾಗದಿಂದ ಬಂದಿರೋದಂತನಾ ಹೇಳ್ತಾ ಇರೋದು TC ಅವರು?
ಇಲ್ಲ, ಬನ್ನೂರಿಂದ ಬಸ್ ಹತ್ತಿ ಕಳ್ಸಿದ್ರು ಅಂತ ಇದಾರೆ
ಯಾರು ಅವಮ್ಮ?
ಅವಮ್ಮ.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಓಕೆ ಓಕೆ, ಆಯ್ತು, ಇದು ಸುದ್ದಿ ಕೂಡ ಮಾಡ್ತೀನಿ.
ಹ್ಮ್. ಹ್ಞೂ ಸರ್.
ಮತ್ತೆ ನೋಡೋಣ, ನಾಳೆ ಏನಾನ ಅವರು ಬೇರೆ ಕಡೆ ಏನಾನ ಹೋಗೋದ ಏನಾನ ಮಾಡ್ತಾರ ನೋಡ್ಬಿಟ್ಟು.
ಸರ್, ಅದನ್ನೇ ನಮ್ಮ ಸಾಹೇಬ್ರಿಗೂ ಧನಂಜಯ ಸಾಹೇಬ್ರಿಗೂ ತಿಳಿಸಿದ್ಮ.
ಹ್ಮ್
ಅವರು ಎಷ್ಟು ಸಾಧ್ಯ ಆಯ್ತು ಅಷ್ಟು ಮನವರಿಕೆ ಮಾಡಿ ನೀವು ಕರ್ಕೊಬನ್ನಿ ಸ್ಟೇಷನ್ಗೆ ಅಂದ್ರು.
ಹ್ಮ್ ಹ್ಮ್
ಸ್ಟೇಷನ್ ಕರ್ಕೊ ಎಲ್ಲಿಗೆ ನಾವು ಸ್ಟೇಷನ್ಗೆ ಅಂದಿಲ್ಲ, ಬಾ ಹೋಟ್ಲ್ ಕರ್ಕೋಗಿ ನಿಮಗೆ ತಿಂಡಿ ತಿನ್ಸ್ಕೊ ಬರ್ತೀವಿ ಅಂದ್ರು ಆಟೋ ಹತ್ತಲ್ಲ, ಇಲ್ಲಿಗೆ ತಂದ್ಕೊಡಿ, ನಾನು ಎಲ್ಲೂ ಬರಲ್ಲ, ಇಲ್ಲೇ ತಿನ್ಕತೀನಿ.
ಹ್ಮ್. ಓ ಓ ಅಲ್ಲಿ KSRTC ನಲ್ಲಿ ಮಹಿಳೆಯರು ಒಂದು ಕೊಠಡಿ ಇದೆಯಾ, ಅಲ್ಲಿ ಇದೆಯಾ?
ಅಲ್ಲಿದ್ದಾರೆ ಇವಾಗ.
Okay okay.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಹ್ಮ್. ಆಯ್ತು. ನಾಳೆ ಬೆಳಿಗ್ಗೆ ಸಮಾಜ ಇಲಾಖೆ ಇದೆಯಲ್ಲ, ಆ ಅಧಿಕಾರಿಗಳು ಕೂಡ ಫೋನ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ಮಾತಾಡಿ ಅದಕ್ಕೆ ಅವ್ರಿಗೆ ಏನೋ ಒಂದು ವ್ಯವಸ್ಥೆ ಮಾಡ್ಸೋಣ, ಮನೆಗೆ ತಲುಪಿಸುವಂಥದ್ದು. ಈಗ ಸುದ್ದಿ ಕೂಡ ಮಾಡ್ತೀನಿ.
ಆಯಿತು ಸರ್, ಆಯಿತು
Okay Prakash, thank you. ಈಗ ನಮ್ಮ ಕನ್ನಡ ಮಹಾಸೇನೆಯಿಂದ, ಜೈ ಕನ್ನಡ ಮಹಾಸೇನೆಯಿಂದ ನಮ್ಮವರೆಲ್ಲ ಇವತ್ತು ಅದನ್ನ ಅವ್ರಿಗೆ ಸಂತೃಪ್ತಿಗೆ ಸಹಾಯ ಮಾಡಿದ್ದೀರಾ.
ಆಯಿತು. ಜೈ ಕನ್ನಡಾಂಬೆ ಮಹಾಸೇನಾ ವತಿಯಿಂದ. ಹೌದು, ಇವತ್ತು ಅವರು ವಯಸ್ಸಾಗಿರೋ ಇದ್ರಲ್ಲ, ಅವ್ರನ್ನ ಇವತ್ತು ಮದ್ದೂರು ಅವ್ರ ಸ್ಥಳಾಂತರಕ್ಕೆ ತಲುಪಿಸಿ ಅವ್ರ ಮಗನನ್ನ ಕರೆಸಿ ತಲುಪಿಸ್ಬಿಟ್ಟು ಬಂದ್ವ ಸರ್.
ಹ್ಮ್. ಏನು?
ಅದೇ ಒಬ್ಬರು ತಾತಂದು ಹಾಕಿದ್ಮಲ್ಲ ಸರ್ ಫೋಟೋ.
ಹಾ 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 ಹಾ, ಸಿಕ್ಕಿದ್ರ ಅವರು?
ಹಾಂ, ಇದು ಇದ್ರ ಹತ್ರ ಸರ್, ಕನಕಪುರ ಹತ್ರ ಐರಳ್ಳಿ ಪಕ್ಕ ಯಾವುದೋ ದೊಡ್ಡ ಮಂಗ್ಳನ ಏನೋ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್. ಅಲ್ಲಿಯವರು ಅವರು ಬಂದ್ಬಿಟ್ಟಿದ್ರಾ?
ಅಲ್ಲಿ ಅವರು ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ರಂತ.
ಹಾ ಹಾ.
ಅಲ್ಲಿಂದ ಮಿಸ್ ಆಗಿ ಬಂದಿದಾಗ ಈ ಥರ ಆಗಿದಾಗ ಇವತ್ತು ನಮ್ಮ ಆಟೋ ಚಾಲಕರಾಗಿ ಹೋಗಿ ಅಲ್ಲಿ ಮದ್ದೂರು ಬಸ್ ಸ್ಟಾಪ್ ಹತ್ರ ಕರ್ಕೋಗಿ ಬಿಟ್ಬಿಟ್ಟು ಅವರು ಸ್ಥಳಾಂತರಕ್ಕೆ ಅವ್ರ ಮಗ ಮತ್ತು ಅವ್ರ ಕಡೆಯವರೆಲ್ಲ ಬಂದು ಅವ್ರನ್ನ ಮದ್ದೂರಿಂದ ಕರ್ಕೋದ್ರು ಸರ್.
ನೋಡಿ. ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದೊಂದು ನಮ್ಮ ಆಟೋ ಚಾಲಕರಿಂದ ಒಂದು ಇದಾಗಿದೆ ಸರ್.
ಬಹಳ ಖುಷಿ ಆಗುತ್ತೆ.
ಹೌದು ಸರ್.
ಹ್ಮ್. ಯಾಕೆ ನೋಡಿ, ನಾವು ಆಟೋ ಚಾಲಕರ ಬಗ್ಗೆ ತಾತ್ಸಾರ ಮಾಡುವಂತ ಕೆಲವರು ಇದೆಲ್ಲ ನೋಡಿ ಕಲಿಬೇಕು.
ಹ್ಞೂ ಸರ್,
ಒಳ್ಳೆ ಪ್ರಶಂಸೆ ಆದ ಕೆಲ್ಸಗಳು ಮಾಡ್ತಾರೆ ಆಟೋ ಚಾಲಕರು.
ಹೌದು ಸರ್. ಹ್ಞೂ ಸರ್, ಅದು ಫೋಟೋ ಇರಬೇಕಲ್ಲ ಸರ್ ನಿಮ್ಮ ಹತ್ರ, ಅದು ಇದು ಎಲ್ಲ ಸೇರಿಸಿ.
ಅದನ್ನ ಹಾಕಿದೀನಿ ನಾನು, ಎಲ್ಲಾ ಕಡೆ ಸುದ್ದಿ ಹಾಕಿದೀನಿ.
ಹಾಂ, ಅದು ಸರ್ ಇವತ್ತು ತಲುಪಿಸಿದ್ದೀವಿ ಸರ್ ಅವ್ರನ್ನೇ.
Okay okay okay. ನೋಡಿ, ಈ ಸ್ವಂತ ಆಟೋದಲ್ಲಿ ದುಡ್ಡು ಖರ್ಚು ಮಾಡ್ಕೊಂಡು ಪೆಟ್ರೋಲ್ ಹಾಕೊಂಡು ಹೋಗಿ ಎಲ್ಲ ತಲುಪಿಸಿದಿರಲ್ಲ ಅವ್ರನ್ನ ಪಾಪ.
ಹಾಂ, ಹೌದು ಸರ್, ಮದ್ದೂರು ಗಂಟೆ ಹೋಗಿ ಅವರ ಮಗನ ಕರೆಸಿ.
ಆ ಕೆಲಸ ಯಾರು ಮಾಡ್ಬೇಕು ಗೊತ್ತಾ ಸರ್?
ಹೌದು ಸರ್.
ಸಂಬಂಧಪಟ್ಟಂತ ಸಮಾಜ ಕಲ್ಯಾಣ ಇಲಾಖೆ ಇದೆಯಲ್ಲ ನಿಮ್ ನರಸೀಪುರ ಟೌನ್ ಅಲ್ಲಿ,
ಸರ್ ಆ ಥರ ಯಾವುದು ಮಾಡಲ್ಲ ಸರ್ ನಮ್ಮ ಸಮಾಜ ಕಲ್ಯಾಣ ಇಲಾಖೆ.
ನಾವು ಮಾಡಿಸ್ತೀವಿ, ಮುಂದಕ್ಕಿರಿ, ನಾವು ಮಾಡಿಸ್ತೀವಿ. ಆ ತರ ವಿಚಾರಗಳು ನನಗೆ, ನಾನು ಬರೀ ಸುದ್ದಿ ಮಾಡಿದೆ ಅಷ್ಟೇ.
ಹ್ಞೂ ಹ್ಞೂ
ಅದನ್ನೆಲ್ಲ ಅವ್ರದೇ ಜವಾಬ್ದಾರಿ ತಗೊಬೇಕು, ಅದು ಅವರೇ ಕರ್ಕೊಂಡೋಗಿ ಬಿಡ್ಬೇಕು. ಅಥವಾ ಪೊಲೀಸ್ ಇಲಾಖೆ ಸಂಬಂಧಪಟ್ಟಂತ ಸ್ಟೇಷನ್ಗೆ ಫೋನ್ ಮಾಡಿ ಅವ್ರಿಗೆ ಅಲ್ಲಿಂದ ಕರ್ಸಿ ಪೇರೆಂಟ್ಸ್ ನ ಹ್ಯಾಂಡ್ ಓವರ್ ಮಾಡ್ಬೇಕು.
ಹೌದು ಸರ್. ಹ್ಞೂ
ಅದು ನೀತಿ ನಿಯಮ ಇರೋದು.
ಹೌದು ಸರ್. ಹ್ಞೂ
ಆಯ್ತು, ಈಗ ಹೆಂಗೋ ಮಾಡಿದಿರ ನಮ್ಗ ಆಟೋ ಚಾಲಕರು, ಬಹಳ ಒಳ್ಳೇದಾಗುತ್ತೆ.
ಹೌದು sir.
ಅದನ್ನ ಸುದ್ದಿ ಕೂಡ ಮಾಡ್ತೀನಿ ಬಿಡಿ.
Okay sir.
Okay, thank you, thank you.
ಆಯ್ತು.